Hi friends, Shantha star ವಿಡಿಯೋಗೆ ಸ್ವಾಗತ. ಇವತ್ತು ಹಲಸಿನ ಹಣ್ಣಿನಿಂದ ನಾನು ಒಳ್ಳೆಯ ಸ್ವೀಟ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, 5 ಹಲಸಿನನ್ನು ತೆಗೆದುಕೊಂಡು ಇದನ್ನು ಬೀಜ ತೆಗೆದು ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನೋಡಿ, ನೀರು ಹಾಕ್ದಿರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದಾಯಿತು. ಈಗ ನಾವು ಒಂದು ಪಾತ್ರೆ ಇಟ್ಕೊಂಡು ಸ್ಟವನ್ನು ಹಚ್ಕೊಳ್ಳೋಣ. ಈಗ ಪಾತ್ರೆಗೆ ನೋಡಿ ಇಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಪಾಕ ತಕ್ಕೊಳ್ಳೋಣ. ಚೆನ್ನಾಗಿ ಪಾಕ ಆಗಬೇಕು. ಇದಕ್ಕೆ ಏಲಕ್ಕಿ ಕಾಯಿ ಎರಡನ್ನು ಜಜ್ಜಿಬಿಟ್ಟು ಹಾಕೋಣ. ಮತ್ತು ಸ್ವಲ್ಪ ಗಸಗಸೆನ ಹಾಕೋಣ. ಈಗ ಇದನ್ನು ಪಾಕ ತಕ್ಕೊಳ್ಳೋಣ. ಇದು ಪಾಕ ಬರೋ ತನಕ ಈ ರೀತಿ ತಲ ಹತ್ತಿದಿರ ಕಲಿಸ್ತಾ ಇರಬೇಕು. ಮತ್ತು ಒಂದು ಪ್ಲೇಟನ್ನು ತೆಗೆದುಕೊಂಡು ಅದರೊಳಕ್ಕೆ ನೀರನ್ನು ಹಾಕಿ ಇಟ್ಕೊಂಡಿರಬೇಕು. ನೋಡಿ, ಈ ರೀತಿ ಪಾಕ ತೆಗೆದು ಹಾಕಿದಾಗ ಅದು ಒಂದು ಸ್ವಲ್ಪ ಗಡ್ಡೆ ಥರ ಕಟ್ಟಬೇಕು. ಅಷ್ಟರ ತನಕ ಪಾಕ ಬರೋ ತನಕ ನಾವು ಕಲಿಸ್ತಾ ಇರಬೇಕು. ಈಗ ನೋಡೋಣ ನಾವು ಪಾಕ ಹೇಗೆ ಬಂದಿದೆ ಅಂತ. ನೋಡಿ, ಈ ರೀತಿ ಗಟ್ಟಿ ಆಗ್ತಾ ಬಂದಿದೆಯಲ್ಲ. ಈಗ ನಾವು ಪಾಕ ನೋಡೋಣ. ನೋಡಿ, ನೋಡಿ ಈ ರೀತಿ ಬಂದುಬಿಡಬೇಕು. ಈಗ ನಾವು ಈ ಹಲಸಿನ ಹಣ್ಣನ್ನು ಹಾಕಿ ಚೆನ್ನಾಗಿ ಕಲಕಬೇಕು. ಪಾಕ ಬಂದಿದೆ. ಈ ಹಲಸಿನ ಹಣ್ಣನ್ನು ಹಾಕಿ ಕಲಕ್ಬಿಡೋಣ. ಹಲಸಿನ ಹಣ್ಣು ಎಲ್ಲ ಹಾಕಿ ಈ ರೀತಿ ಕಲ್ಕೋಣ. ಈ ರೀತಿ ಕಲ್ಕ್ಬಿಡಬೇಕು. ಈಗ ಅದರ ಜೊತೆಗೆ ಮೈದಾ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು, ಗೋಧಿ ಹಿಟ್ಟು, ಮೈದಾ ಅಲ್ಲ ಸಾರಿ, ಗೋಧಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಗಟ್ಟಿ ಆಗೋ ತನಕ ಕಲಕಬೇಕಾಗತ್ತೆ. ಎಷ್ಟು ಹಿಡಿಸುತ್ತೋ ಅಷ್ಟು ಗೋಧಿ ಹಿಟ್ಟನ್ನು ಹಾಕಿ ಕಲ್ಕೊಳ್ಳೋಣ. ಈಗ ಇದನ್ನು ಸ್ವಲ್ಪ ಹೊತ್ತು ಸ್ಟವ್ ಆಫ್ ಮಾಡಿ ಕೆಳಗಡೆ ಇಟ್ಟು ಆರಲಿಕ್ಕೆ ಬಿಟ್ಬಿಡೋಣ. ಈಗ ನಾವು ಮುಟ್ಟುವಷ್ಟು ಆರಿದ ಮೇಲೆ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಅದರ ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗಿ ಇಸ್ಕಬೇಕಾಗತ್ತೆ ಫ್ರೆಂಡ್ಸ್.
ಹಸಿಟ್ಟನ್ನು ಚೆನ್ನಾಗಿ ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈಗ ಕಲಸಿರುವ ಹಿಟ್ಟಿಗೆ ನೋಡಿ ಈ ರೀತಿ ಗಟ್ಟಿಯಾಗಿ ಕಲಸಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಬಿಸಿಯಾದಂತಹ ಆಯಿಲನ್ನು ಸ್ವಲ್ಪ ಹಾಕೋಣ. ಬಿಸಿ ಬಿಸಿ ಆಯಿಲು ಹಾಕಬೇಕು. ಈಗ ಅದನ್ನು ನಾವು ಸ್ವಲ್ಪ ಹಾರಿದ ಮೇಲೆ ನೀಟಾಗಿ ಕಲಸೋಣ. ಆಯಿಲು ಚೆನ್ನಾಗಿ ಮಿಕ್ಸ್ ಆಗೋ ತನಕ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ಇದನ್ನು ಸ್ವಲ್ಪ ಸ್ವಲ್ಪ ಉಂಡೆಗಳಾಗಿ ತಕ್ಕೊಂಡು ನೋಡಿ ಈ ರೀತಿ ಉಂಡೆಗಳು ಇಷ್ಟಿಷ್ಟು ದಪ್ಪ ತೆಗೆದುಕೊಂಡು ಈ ರೀತಿ ಮಣಿ ಮೇಲೆ ಲಟ್ಟಿಸ್ಕೋಬೇಕಾಗುತ್ತೆ. ಅದನ್ನು ಮತ್ತೆ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಚಾಕ ತೆಗೆದುಕೊಂಡು ಈ ರೀತಿ ಕಟ್ ಮಾಡ್ಕೊಂಬಿಡೋಣ. ಮತ್ತು ನೋಡಿ ಈ ಥರ ಟ್ರಯಾಂಗಲ್ ಶೇಪ್ ಕಟ್ ಮಾಡ್ಕೊಳ್ಳೋಣ. ನೋಡಿ ಎಲ್ಲ ಚಾಕದಿಂದನೇ ತೆಗೆದು ತೆಳುವಾಗಿ ಈ ರೀತಿ ಒಂದು ಪ್ಲೇಟ್ಗೆ ಹಾಕ್ಕೊಂಬಿಡಬೇಕು. ನೋಡಿ ಈ ರೀತಿ ಟ್ರಯಾಂಗಲ್ ಶೇಪು ಎಲ್ಲನೂ ಕಟ್ ಮಾಡ್ಕೋಬೇಕು. ಈಗ ಇದನ್ನು ನಾವು ಆಯಿಲಲ್ಲಿ ಬಾಯ್ಲ್ ಮಾಡೋಣ. ನೋಡಿ ಆಯಿಲ್ ಇಟ್ಟಿದ್ದೀನಿ. ಆಯಿಲ್ ತುಂಬಾ ಬಾಯ್ಲ್ ಆಗಬೇಕು ಅಂತೇನಿಲ್ಲ ಫ್ರೆಂಡ್ಸ್. ನೋಡಿ ಒಂದೊಂದಾಗಿ ಆಯಿಲ್ಗೆ ಬಿಡೋಣ. ಒಳ್ಳೆ ರುಚಿಕರವಾದಂತಹ ಸ್ವೀಟು, ಹಲಸಿನ ಹಣ್ಣಿನ ಸ್ವೀಟು ರೆಡಿ ಆಗುತ್ತೆ ಫ್ರೆಂಡ್ಸ್. ಇದು ಸ್ವಲ್ಪ ಹಾರಿದ ಮೇಲೆ ಗಟ್ಟಿ ಆಗುತ್ತೆ. ಆವಾಗ ಚಕ್ಲಿ ಥರ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಡ್ತಾರೆ ಫ್ರೆಂಡ್ಸ್, ಅಷ್ಟು ರುಚಿಕರವಾಗಿರುತ್ತೆ. ಚೆನ್ನಾಗಿ ಬಾಯ್ಲಾಗಲಿ. ಆಯಿಲು ಬಿಟ್ಟುಬಿಟ್ಟಿದೆ. ಈಗ ತೆಗೆದುಬಿಡೋಣ ಒಂದು ಪ್ಲೇಟ್ಗೆ. ಈಗ ಮತ್ತೆ ಇರೋದನ್ನು ಹಾಕೋಣ. ಹಾಕಿರೋದಾಗಿರೋದು ಎಣ್ಣೆ ಬಿಟ್ಬಿಟ್ಟಿರೋದನ್ನು ತೆಗೆದುಬಿಡೋಣ ಫ್ರೆಂಡ್ಸ್.
ಅದು ನಿಧಾನಕ್ಕೆ ಸಿಮ್ಮಿನಲ್ಲಿ ಬೆಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಸಿಮ್ಮಿನಲ್ಲೇ ಬೇಯಿಸೋಣ, ತುಂಬ ಚೆನ್ನಾಗಿರುತ್ತೆ. ಈಗ ಎಲ್ಲ ಬೆಂದಿದೆ, ಎಲ್ಲ ತೆಗೆದು ಬಿಡ್ತಾಯಿದ್ದೀನಿ. ಈ ರೀತಿ ಎಲ್ಲನೂ ನೀಟಾಗಿ ಚಪಾತಿ ಥರ ಲಟ್ಟಿಸ್ಕೊಂಡು ಟ್ರ್ಯಾಂಗಲ್ ಶೇಪ್ ಕಟ್ ಮಾಡಿಕೊಂಡು ಆಯಿಲಲ್ಲಿ ಬಾಯ್ಲ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನು ಒಂದು ಪೇಪರ್ ಮೇಲೆ ಹಾಕಿಬಿಟ್ರೆ ಆಯಿಲೆಲ್ಲ ಹೀರ್ಕೊಂಡ್ಬಿಡುತ್ತೆ. ಮಕ್ಕಳಿಗೆ ಯಾವುದೇ ತೊಂದರೆ ಬರೋಲ್ಲ, ಗಂಟ್ಲು ತೊಂದರೆ ಅಂಥದ್ದೇನಿಲ್ಲ. ಎಷ್ಟು ಬೇಕಾದರೂ ತಿನ್ನಲಿ, ಒಳ್ಳೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಎಲ್ಲ ಮಾಡ್ಕೊಂಡ್ಬಿಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಗರಿ ಗರಿಯಾಗಿದೆ ಅಂತ, ಗಲಗಲ ಅಂತ ಸೌಂಡ್ ಬರೋದು ನೋಡಿ. ಒಂದನ್ನು ಪೀಸ್ ಮಾಡ್ತೀನಿ. ಇದು ಸ್ವಲ್ಪ ಹಾರಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಗರಿ ಗರಿ ಆಗಿರುತ್ತೆ ಅಂತ. ಇನ್ನು ಬಿಸಿ ಫ್ರೆಂಡ್ಸ್, ತುಂಬಾ ತುಂಬ ಚೆನ್ನಾಗಿದೆ ನೋಡಿ. ಹಾರಿದ ಮೇಲೆ ನೋಡಿ ಈ ಥರ ತಿನ್ನೋಕ್ಕೂ ಗರಿ ಗರಿ ಆಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳಿ. ಎಲ್ಲನೂ ನಾನು ಯಾರೋ ಅಸ್ಟ್ರಾಲಜಿ ಕೇಳಕ್ಕೆ ಬಂದಿದ್ದಾರೆ ಫ್ರೆಂಡ್ಸ್, ಆಮೇಲೆ ಮಾಡ್ಕೊಳ್ತೀನಿ. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you friends. ನೋಡಿ, ಈ ರೀತಿ ಸ್ಕ್ವೇರ್ ಟೈಪ್ ಕೂಡ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಕರೆದುಕೊಳ್ಳಿ. ತುಂಬ ರುಚಿಕರವಾದಂತಹ ಸ್ವೀಟು, ಹಲಸಿನ ಹಣ್ಣಿನ ಸ್ವೀಟು ರೆಸಿಪಿ ತುಂಬ ರುಚಿಕರವಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟವಾದ್ದು. ಒಂದು ತಿಂಗಳಿಟ್ಟರು ಕೂಡ ಈ ರೆಸಿಪಿ ಕೆಡೋದೇ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟಪಡ್ತಾರೆ. ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಕೊಡ್ಬೋದು. ಈ ರೀತಿ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಲಟ್ಟಣಿಗೆಗೆ ಸ್ವಲ್ಪ ಆಯಿಲನ್ನು ಸವರ್ಕೊಳ್ಳಿ. ಫಸ್ಟು ಆಯಿಲನ್ನು ಸವರ್ಕೊಂಡು ಅನಂತರ ಇದನ್ನು ಲಟ್ಟಿಸ್ಕೊಳ್ಳಿ. ಈ ಥರ ನೀವು ಯಾವ ಶೇಪ್ ಆದರೂ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಸಿಮ್ನಲ್ಲಿ ನೀವು ಏನಾದರೂ ಫ್ರೈ ಮಾಡಿದರೆ ಕಪ್ಪಾಗಲ್ಲ, ವೈಟಾಗಿ ಬರ್ತವೆ. ನೀವು ನೋಡಿ ಈ ರೀತಿ ಕಲರ್ ಬರ್ತವೆ. ನೀವು ಏನಾದರೂ ಸ್ವಲ್ಪ ಸಿಮ್ ಜಾಸ್ತಿ ಇಟ್ಟು ಮಾಡಿದರೆ ಈ ರೀತಿ ಕಲರ್ ಬರ್ತವೆ. ಆದರೂ ಸೇಮು ಟೇಸ್ಟೇ ಇರುತ್ತೆ ಫ್ರೆಂಡ್ಸ್, ಏನು ಡಿಫ್ರೆನ್ಸ್ ಇರಲ್ಲ, ಒಳ್ಳೆ ಟೇಸ್ಟು. ಆಯಿಲ್ ಹೋಗೋಕ್ಕೆ ಪೇಪರ್ ಮೇಲೆ ಹಾಕ್ಕೊಂಬಿಡಿ, ಯಾಕಂದರೆ ಮಕ್ಕಳಿಗೆ ಇನ್ಫೆಕ್ಷನ್ ಅಂತದು ಏನು ಆಗದಿರ ಇರುತ್ತೆ.